ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿನದಿಂದ ಶುರುವಾಗುತ್ತೆ Navaratri. ದುರ್ಗಾಮಾತೆಯ ವಿವಿಧ ಸ್ವರೂಪಗಳನ್ನು ನವದುರ್ಗೆಯರನ್ನಾಗಿ 9 ದಿನಗಳು ಕೂಡ ಒಂದೊಂದು ದುರ್ಗೆಯ ಸ್ವರೂಪಕ್ಕೆ ಪೂಜೆಯನ್ನು ಸಲ್ಲಿಸಲಾಗತ್ತೆ. ಮೊದಲ 3 ದಿವಸ ಲಕ್ಷ್ಮೀ ಸ್ವರೂಪವಾಗಿ, ನಂತರದ 3 ದಿವಸ ಸರಸ್ವತಿಯ ಸ್ವರೂಪವಾಗಿ ಹಾಗೂ ಕೊನೆಯ 3 ದಿವಸ ದುರ್ಗಾಮಾತೆಯ ಸ್ವರೂಪವಾಗಿ ದುರ್ಗೆಯನ್ನು ಆರಾಧನೆ ಮಾಡಲಾಗತ್ತೆ. ದಿನಕ್ಕೊಂದು ಬಣ್ಣ, ಹೂವು, ನೈವೇದ್ಯವನ್ನು ಇಟ್ಟು ದುರ್ಗೆಯನ್ನು ಭಕ್ತಿಯಿಂದ ಪೂಜೆ ಮಾಡಲಾಗತ್ತೆ. ಹಾಗಾದರೆ ಈ ನವರಾತ್ರಿಯಲ್ಲಿ ದುರ್ಗಾಮಾತೆಯ ಪೂಜೆಯನ್ನು ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ಕೂಡ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನವರಾತ್ರಿಯಲ್ಲಿ 9 + 1 ಅಂದರೆ 10 ದಿನಗಳ ಕಾಲ ದುರ್ಗಾ ಪೂಜೆಯನ್ನು ಮಾಡೋದಕ್ಕೆ ನಿಮ್ಮ ದೇವರ ಮನೆಯನ್ನು ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ. ಅಮಾವಾಸ್ಯೆ ಹಿಂದಿನ ದಿವಸನೇ ಎಲ್ಲ ದೇವರ ಸಾಮಗ್ರಿಗಳನ್ನು ತೊಳೆದು ದೇವರ ಪೀಠವನ್ನು ಏರ್ಪಾಡು ಮಾಡ್ಕೋಬೇಕು. ದೇವರ ಕಟ್ಟೆ ಮೇಲೆ ಪೀಠಗಳನ್ನು ಇಟ್ಟು ಆ ಪೀಠದ ಮೇಲೆ ಕೆಂಪು ಜರಿ ವಸ್ತ್ರ ಅಂದರೆ ಕೆಂಪು ಬಣ್ಣದ ರೇಷ್ಮೆ ಬಟ್ಟೆಯನ್ನು ಹಾಕಬೇಕು. ರೇಷ್ಮೆ ಬಟ್ಟೆ ಇದ್ದರೆ ರೇಷ್ಮೆ ಬಟ್ಟೆಯನ್ನು ಹಾಕಿ, ಇಲ್ಲದೇ ಇರೋರು ನಾರ್ಮಲ್ ಯಾವುದೇ ಒಂದು ಬ್ಲೌಸ್ ಪೀಸನ್ನು ಬಳಸ್ಬೋದು. ಇನ್ನು ಮಧ್ಯಭಾಗದಲ್ಲಿ ನಾನು ದುರ್ಗಾದೇವಿ ಫೋಟೋವನ್ನು ಇಟ್ಕೊಂಡಿದ್ದೀನಿ. ದುರ್ಗಾದೇವಿ ಫೋಟೋ ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇರೋರು ಲಕ್ಷ್ಮೀ, ಸರಸ್ವತಿ ಅಥವಾ ಪಾರ್ವತಿ ದೇವಿ ಫೋಟೋವನ್ನು ಕೂಡ ಇಟ್ಕೋಬೋದು, ಅಥವಾ ಲಲಿತಾದೇವಿ ಫೋಟೋವನ್ನು ಕೂಡ ಇಟ್ಕೊಳ್ಬೋದು. ಇನ್ನು ದೇವಿ ಫೋಟೋವನ್ನು ಇಟ್ಕೊಂಡು ಮೊದಲು ನಾವು ಅಮಾವಾಸ್ಯೆ ಮುಗಿದ ಮೊದಲನೇ ದಿನ ಅಂದರೆ ನವರಾತ್ರಿಯ ಮೊದಲನೇ ದಿನ ಅಖಂಡ ದೀಪವನ್ನು ಹಚ್ಚಿ ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಹಾಗಾಗಿ ದುರ್ಗಾದೇವಿಯ ಫೋಟೋ ಎಡಭಾಗದಲ್ಲಿ ಅಂದರೆ ದೇವ್ರಿಗೆ ಎಡಭಾಗ, ನಮ್ಮ ಬಲಭಾಗಕ್ಕೆ ಅಖಂಡ ದೀಪವನ್ನು ಸ್ಥಾಪನೆ ಮಾಡಬೇಕು. ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅನ್ನೋದ್ರ ಸಂಪೂರ್ಣ ವಿಡಿಯೋನ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದರೂ ನೋಡಿರಲಿಲ್ಲ ಅಂದರೆ ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೋಡ್ಕೊಂಡು ಬನ್ನಿ. ಇನ್ನು ನವರಾತ್ರಿಯಲ್ಲಿ ದುರ್ಗಾ ಪೂಜೆ ಮಾಡೋದಕ್ಕೆ ಅಖಂಡ ದೀಪ ಹಾಗೆ ಕಳಸವನ್ನು ಸ್ಥಾಪನೆ ಮಾಡಲೇಬೇಕಾ ಅಂತ ಸುಮಾರು ಜನ ಕೇಳಿದ್ದೀರಾ. ಕಳಸ ಸ್ಥಾಪನೆ ಮಾಡದೆ ಅಖಂಡ ದೀಪವನ್ನು ಹಚ್ಚದೆ ಕೂಡ ಸುಲಭವಾಗಿ ಸರಳವಾಗಿ ನಾವು ಪೂಜೆಯನ್ನು ಮಾಡ್ಕೊಳ್ಬೋದು. ಹೇಗೆ ಮಾಡಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಆ ವಿಡಿಯೋನ ನೋಡಿದ್ರೆ ನಿಮಗೆ ಅರ್ಥ ಆಗತ್ತೆ. ಇವಾಗ ಅಖಂಡ ದೀಪವನ್ನು ಸುಂದರವಾಗಿ ಅಲಂಕಾರ ಮಾಡಿಕೊಂಡು ವಿಧಿ ಪ್ರಕಾರವಾಗಿ ಅಖಂಡ ದೀಪವನ್ನು ಹಚ್ಕೊಂಡಿದ ನಂತರನೇ ನಾವು ಕಳಸವನ್ನು ಸ್ಥಾಪನೆ ಮಾಡಬೇಕು. ಹಾಗೆ ದುರ್ಗಾದೇವಿಯ ಫೋಟೋಗೂ ಕೂಡ ವಿಗ್ರಹಕ್ಕೂ ಕೂಡ ಅರ್ಚನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಈಗ ಅಖಂಡ ದೀಪವನ್ನು ಹಚ್ಚಿದ್ದಾಗಿದೆ. ನಂತರದ ಕೆಲಸ ಏನಂದರೆ ಕಳಸ ಸ್ಥಾಪನೆ. ದೀಪವನ್ನು ಹಚ್ಚಿ ಅನಂತರನೇ ನಾವು ಕಳಸವನ್ನು ಸ್ಥಾಪನೆ ಮಾಡಬೇಕು. ಮೊದಲು ಕಳಸ ಸ್ಥಾಪನೆ ಮಾಡಿ ಅನಂತರ ಅಖಂಡ ದೀಪ ಹಚ್ಚೋದಲ್ಲ. ಪೂಜೆಯನ್ನು ಶುರು ಮಾಡೋದಕ್ಕಿಂತ ಮುಂಚೆ ಅಖಂಡ ದೀಪವನ್ನು ಹಚ್ಚಿದ್ರೆ ಅದಿನ್ನು 10 ದಿನಗಳ ಕಾಲ ಸತತವಾಗಿ ಆ ದೀಪ ಬೆಳಗ್ತಾನೆ ಇರಬೇಕಾಗತ್ತೆ. ಇನ್ನು ನವರಾತ್ರಿಯ ಮೊದಲನೇ ದಿನ ನಿಮಗೆ ಸ್ವಲ್ಪ ಸಮಯ ಜಾಸ್ತಿ ಬೇಕಾಗತ್ತೆ ಪೂಜೆಗೆ. ಯಾಕಂದರೆ ಹೊಸದಾಗಿ ನಾವು ಅಖಂಡ ದೀಪವನ್ನು ಹಚ್ಚಬೇಕು, ಕಳಸ ಸ್ಥಾಪನೆ ಮಾಡಬೇಕು, ಅಲಂಕಾರ ಮಾಡಬೇಕು, ಇದೆಲ್ಲವೂ ಕೂಡ ಮೊದಲನೇ ದಿನವೇ ಮಾಡ್ಕೊಳ್ಬೇಕಾಗಿರೋದ್ರಿಂದ ನೀವು ಮುಹೂರ್ತಕ್ಕಿಂತ ಮುಂಚೆನೇ ಯಾವ ಸಮಯದಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು ಆ ಸಮಯಕ್ಕಿಂತ ಮುಂಚೆನೇ ನೀವು ಸ್ವಲ್ಪ ಬೇಗ ಎದ್ದು ಎಲ್ಲ ತಯಾರಿನ ಮಾಡಿಕೊಂಡ್ರೆ ಸಮಯಕ್ಕೆ ಸರಿಯಾಗಿ ಪೂಜೆಯನ್ನು ಮಾಡ್ಬೋದಾಗಿದೆ. ಇನ್ನು ಮೊದಲನೇ ದಿನ ಬಿಟ್ಟು ಅನಂತರದ ದಿನಗಳೇನಿದೆ ಕಳಸ ಸ್ಥಾಪನೆ ಮಾಡೋಂಗಿಲ್ಲ, ಅಖಂಡ ದೀಪವನ್ನು ಹಚ್ಚೋ ಹಾಗೇನಿಲ್ಲ. ಬರೀ ದೇವ್ರ ಮೇಲಿರುವಂಥ ಹೂವನ್ನು ಬದಲಾಯಿಸಿ ಬೇರೆ ನೈವೇದ್ಯ ಇಟ್ಟು ಪೂಜೆಯನ್ನು ಮಾಡಬೇಕಷ್ಟೆ. ಇನ್ನು ಇವಾಗ ಅಖಂಡ ದೀಪ ಹಚ್ಚಿದ್ದಾಯಿತು. ನೆಕ್ಸ್ಟ್ ಸ್ಟೆಪ್ ಏನಂದರೆ ಕಳಸ ಸ್ಥಾಪನೆಯನ್ನು ಮಾಡಬೇಕು. ದೇವಿಯ ಬಲಭಾಗದಲ್ಲಿ ಅಂದರೆ ನಮ್ಮ ಎಡಭಾಗದಲ್ಲಿ ದೇವರಿಗೆ ಬಲಭಾಗದಲ್ಲಿ ಕಳಸವನ್ನು ಸ್ಥಾಪನೆ ಮಾಡಬೇಕು. ಕಳಸ ಸ್ಥಾಪನೆಗೆ ಒಂದು ತಟ್ಟೆಯನ್ನು ಇಟ್ಕೊಂಡು ಆ ತಟ್ಟೆಯ ಒಳಗಡೆ 3 ಸಲ ಅಕ್ಕಿಯನ್ನು ಹಾಕೋಬೇಕು. ಅಕ್ಕಿಯನ್ನು ಹಾಕೊಂಡಿದ್ದಾದ ನಂತರ ಒಂದು ಕಳಸದ ಬಿಂದಿಗೆಯನ್ನು ಅದರ ಮೇಲೆ ಇಡಬೇಕು. ಕಳಸದ ಬಿಂದಿಗೆ ಮಣ್ಣಿಂದಾದರೂ ಪರವಾಗಿಲ್ಲ, ಬೆಳ್ಳಿದಾದರೂ ಪರವಾಗಿಲ್ಲ, ಅಥವಾ ತಾಮ್ರ ಹಿತ್ತಾಳೆದಾದರೂ ನಡೆಯುತ್ತೆ, ಅಥವಾ ಮಣ್ಣಿಂದೇ ಆದರೂ ಕೂಡ ನಡೆಯುತ್ತೆ. ಇವಾಗ ಆ ಕಳಸಕ್ಕೆ ಅರ್ಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಿ ಆ ಕಳಸಕ್ಕೆ ಶುದ್ಧವಾಗಿರುವಂತಹ ನೀರನ್ನು ಹಾಕಿದ್ದೀವಿ. ಆ ಕಳಸದ ನೀರಿಗೆ ಅರ್ಶಿನ, ಕುಂಕುಮ, ಅಕ್ಷತೆ, 1 ರೂಪಾಯಿ ಕಾಯಿನು, ಹಾಗೆ ಒಂದು ಹೂವನ್ನು ಹಾಕಿ ಆ ಹೂವಿನಿಂದ ನೀರನ್ನ ಅದ್ಕೊಂಡು ನಾವು ಏನೇನು ಪೂಜೆಗೆ ಇಟ್ಕೊಂಡಿರ್ತೀವೋ, ನೈವೇದ್ಯಕ್ಕೆ ಇಟ್ಕೊಂಡಿರ್ತೀವೋ ಅದೆಲ್ಲವೂ ಕೂಡ ಪ್ರೋಕ್ಷಣೆ ಮಾಡಬೇಕು. ಗಂಗೆಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು 9 ದಿನಗಳು ಕಾಲ ನಾನು ದುರ್ಗಾ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇದರಿಂದ ನನಗೆ ಸನ್ಮಂಗಳ ಉಂಟಾಗಲಿ ಅಂತ ದುರ್ಗಾ ಮಾತೆಯನ್ನು ಮನಸ್ಫೂರ್ತಿ ಪ್ರಾರ್ಥನೆ ಮಾಡಿಕೊಂಡು ಅನಂತರ 5 ಮಾವಿನ ಎಲೆ ಆಗಲಿ, 5 ವೀಳ್ಯದೆಲೆ ಆಗಲಿ ಆ ಕಳಸದ ಒಳಗಡೆ ಇಟ್ಕೊಳ್ಬೇಕು. ಆದಷ್ಟು ಮಾವಿನ ಎಲೆ ಇಟ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ 10 ದಿನಗಳ ಕಾಲ ಕಳಸ ಇಡೋದ್ರಿಂದ ನಾವು ಎಲೆಗಳು ಒಣಗೋಗೋದಿಲ್ಲ. ಹಾಗಾಗಿ ಇನ್ನು ದುರ್ಗಾ ಪೂಜೆಯಲ್ಲಿ ಬೇವಿನ ಸೊಪ್ಪನ್ನು ಕೂಡ ನೀವು ಕಳಸಕ್ಕಿಟ್ಟರೆ ತುಂಬ ಒಳ್ಳೆಯದು. ಹಾಗೆ ಕಳಸದ ಒಳಗಡೆ ಒಂದು ನಿಂಬೆಹಣ್ಣನ್ನು ಕೂಡ ಹಾಕೋಬೋದು. ಇವಾಗ ಒಂದು ತೆಂಗಿನಕಾಯಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಆ ತೆಂಗಿನಕಾಯನ್ನು ಕಳಸದಲ್ಲಿ ಇಡ್ತಾ ಇದ್ದೀನಿ. ಕಳಸಕ್ಕೆ ಮುಖವಾಡ ಇಡ್ತೀರಾ ಅಂದರೆ ಮುಖವಾಡವನ್ನು ಕೂಡ ಇಡ್ಬೋದು.
ನಾನಿಲ್ಲಿ ಕೇವಲ ತೆಂಗಿನಕಾಯನ್ನು ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಅನಂತರ ಕಳಸಕ್ಕೆ ಮಾಂಗಲ್ಯವನ್ನು ಹಾಕಬೇಕು. ಮಾಂಗಲ್ಯ ಇದ್ದರೆ ಮಾಂಗಲ್ಯ ಹಾಕಬೇಕು, ಮಾಂಗಲ್ಯ ಇಲ್ಲದೆ ಇರೋರು ಅರ್ಶಿಣದ ಕೊಂಬನ್ನು ಮೂರೆಳೆ ದಾರದಲ್ಲಿ ಕಟ್ಟಿ ಅದನ್ನೇ ನೀವು ಕಳಸಕ್ಕೆ ಹಾಕಬೇಕಾಗತ್ತೆ. ಮಾಂಗಲ್ಯ ಇಲ್ಲದೆ ಹೆಣ್ಣು ದೇವರ ಪೂಜೆಯನ್ನು ಮಾಡಬಾರ್ದು. ಇನ್ನು ಕಳಸವನ್ನು ನಿಮಗೆ ಹೇಗೆ ಬೇಕೋ ಹಾಗೆ ಅಲಂಕಾರವನ್ನು ಮಾಡ್ಕೊಳ್ಬೋದು. ಬಳೆಗಳನ್ನು ಹಾಕಿ, ಒಡವೆಗಳನ್ನು ಹಾಕಿ, ಸುಗಂಧಭರಿತವಾದಂಥ ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಬೋದು. ಇನ್ನು ಈ ದುರ್ಗಾ ಕಳಸವನ್ನು ಅಷ್ಟೇ ಮೊದಲನೇ ದಿನ ನೀವು ಸ್ಥಾಪನೆ ಮಾಡಿದ್ಮೇಲೆ ಅದನ್ನು ಅಲುಗಾಡಿಸೋದಕ್ಕೆ ಹೋಗಬಾರ್ದು, ಕೇವಲ ಹೂಗಳನ್ನು ಬದಲಾಯಿಸಬೇಕಷ್ಟೇ. ಬ್ಲೌಸ್ ಪೀಸನ್ನು ತೆಗೆದು ಬೇರೆದಿಡೋದು ಅಥವಾ ಬಳೆಗಳನ್ನು ಇಡೋವಂಥದ್ದು ಅಥವಾ ಒಡವೆಗಳನ್ನು ಚೇಂಜ್ ಮಾಡೋದಕ್ಕೆ ಹೋಗೋದು ಯಾವುದನ್ನು ಕೂಡ ಮಾಡಬಾರ್ದು. ಬೇಕಿದ್ದರೆ ನೀವು ಉಡಿಯಲ್ಲಿ ಅಂದರೆ ಮಡ್ಲಕ್ಕಿಯಲ್ಲಿ ಏನು ಬೇರೆ ಬ್ಲೌಸ್ ಪೀಸು ಬಳೆಗಳನ್ನ ಇಡಬೇಕು ಅನಿಸುತ್ತೋ ಅದನ್ನು ಇಟ್ಕೊಳ್ಬೋದು. ಆದರೆ ಕಳಸವನ್ನು ವಿಸರ್ಜನೆ ಮಾಡ್ದಂಗೆ ಆಗ್ಬಿಡುತ್ತೆ ನೀವು ಕದಲಿಸಿದ್ರೆ. ಹಾಗಾಗಿ ಕಳಸವನ್ನು ನೀವು ಜಾಸ್ತಿ ಮುಟ್ಟೋದಕ್ಕೆಲ್ಲ ಹೋಗಬೇಡಿ, ಹೂಗಳನ್ನು ಮಾತ್ರ ಚೇಂಜ್ ಮಾಡಿ. ಇವಾಗ ಬಲಗಡೆಯಲ್ಲಿ ಕಳಸ, ಎಡಗಡೆಯಲ್ಲಿ ಅಖಂಡ ದೀಪ ಹಚ್ಚಿದ್ದಾಗಿದೆ. ಇವಾಗ ದುರ್ಗಾ ಮಾತೆಯ ಪೂಜೆಗೆ ಹೋಗೋಣ. ದುರ್ಗಾ ಮಾತೆ ಫೋಟೋಗೆ ನಾನೀಗಾಗಲೇ ಕೆನ್ನೆಗೆ ಅರ್ಶಿಣವನ್ನು ಇಟ್ಟಿದ್ದೀನಿ ದುರ್ಗಾ ಮಾತೆಗೆ, ಹಾಗೆ ಹಣೆಗೆ ಕುಂಕುಮವನ್ನು ಇಟ್ಟಿದ್ದೀನಿ. ಇವಾಗ ಗೆಜ್ಜೆ ವಸ್ತ್ರವನ್ನು ಹಾಕ್ತಾಯಿದ್ದೀನಿ. ಗೆಜ್ಜೆ ವಸ್ತ್ರ ಹಾಕಿದ ನಂತರ ಹೂಗಳ ಹಾರವನ್ನು ಹಾಕ್ತಾಯಿದ್ದೀನಿ. ಹೂವಿನ ಹಾರ ನಿಮ್ಗೆ ಯಾವ್ದು ಸಿಗುತ್ತೋ ಅದನ್ನು ಹಾಕ್ಬೋದು. ಅದರಲ್ಲೂ ಒಂದು ದಿನ ಒಂದೊಂದು ಹೂವು ಅಂತ ಇದೆ. ಒಂದಿನ ಸೇವಂತಿಗೆ, ಒಂದಿನ ದಾಸವಾಳ, ಒಂದಿನ ಗುಲಾಬಿ ಹೂವು, ಮತ್ತೊಂದು ದಿನ ಕಮಲ, ಈ ರೀತಿ ಬೇರೆ ಬೇರೆ ಹೂಗಳಿರುತ್ತೆ. ಆ ಹೂಗಳು ನಿಮಗೆ ಸಿಕ್ಕಿದ್ರೆ ನೀವು ಇಡಿ, ಇಲ್ಲದೇ ಇದ್ದರೆ ಯಾವುದು ಸಿಗುತ್ತೋ ಅದೇ ಹೂವನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ದುರ್ಗಾದೇವಿಗೆ ಬೇವಿನ ಸೊಪ್ಪನ್ನು ಕೂಡ ಇಟ್ಟು ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಇನ್ನು ಇವಾಗ ದುರ್ಗಾದೇವಿಯ ಫೋಟೋ ಮುಂದೆ ಎರಡು ಪ್ರತ್ಯೇಕ ದೀಪಗಳನ್ನು ಇಡ್ತಾ ಇದ್ದೀನಿ. ಈ ದೀಪಗಳನ್ನು ನೀವು ಬೆಳಗ್ಗೆ ಸಾಯಂಕಾಲ ಎರಡೂ ಸಲ ಹಚ್ಚೋದಕ್ಕೆ. ಈ ದೀಪಗಳು ತಣ್ಣಗಾದರೂ ಪರವಾಗಿಲ್ಲ, ಆದರೆ ಅಖಂಡ ದೀಪ ಏನಿದೆ ಅದು ಮೊದಲನೇ ದಿನ ಹಚ್ಚಿದ್ರೆ ಇನ್ನು 10 ದಿನಗಳ ಕಾಲ ಸತತವಾಗಿ ಅದು ಬೆಳಗ್ತಾನೆ ಇರಬೇಕು. ಇವಾಗ ದೀಪಗಳನ್ನು ಕೂಡ ಏಕಾರತಿಯಿಂದ ಹಚ್ಕೊಂಡು ಆ ದೀಪಗಳಿಗೆ ಹೂಗಳನ್ನು ಇಡ್ತಾ ಇದ್ದೀನಿ. ದೀಪದ ಪೂಜೆ ಆದಮೇಲೆ ನಾವು ದೇವಿ ವಿಗ್ರಹವನ್ನು ಏರ್ಪಾಡು ಮಾಡ್ಕೊಳ್ಬೇಕು. ಹಾಗಾಗಿ ಒಂದು ಚಿಕ್ಕ ಮಣೆಯನ್ನು ಇಟ್ಟು ಆ ಮಣೆಯ ಮೇಲೆ ಅಭಿಷೇಕ ಮಾಡಿ ತಗೊಂಡಿರುವಂಥ ಲಕ್ಷ್ಮಿಯ ವಿಗ್ರಹವನ್ನು ಇಟ್ಕೊಂಡಿದ್ದೀನಿ. ನಮ್ಮನೇಲಿ ದುರ್ಗಾ ವಿಗ್ರಹ ಇಲ್ಲ, ಹಾಗಾಗಿ ಲಕ್ಷ್ಮೀ ವಿಗ್ರಹವನ್ನೇ ತಗೊಂಡಿದ್ದೀನಿ. ಆ ವಿಗ್ರಹಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಹೂಗಳಿಂದ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಇನ್ನು ಈ ಲಕ್ಷ್ಮೀ ವಿಗ್ರಹಕ್ಕೆ ಅಥವಾ ನಿಮ್ಮ ಮನೆಯಲ್ಲಿ ಯಾವ ವಿಗ್ರಹ ಇರುತ್ತೋ ಅಥವಾ ವಿಗ್ರಹ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಪ್ರತಿದಿನವೂ ಕೂಡ ನೀವು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಫೋಟೋಗಾಗಿರ್ಬೋದು ಮಾಡಿ ಆ ಅರ್ಚನೆಯನ್ನು, ಅಥವಾ ವಿಗ್ರಹ ಇದ್ದರೆ ವಿಗ್ರಹಕ್ಕೇ ಅರ್ಚನೆ ಮಾಡ್ಬೋದು. ಯಾವ ರೀತಿ ಅರ್ಚನೆ ಮಾಡಬೇಕು ಅಂದರೆ ಅಕ್ಷತೆಯಿಂದ ಮಾಡ್ಬೋದು ಅಥವಾ ಬಿಡಿ ಹೂಗಳಿಂದ ಮಾಡ್ಬೋದು. ಕುಂಕುಮಾರ್ಚನೆ ಮಾಡಿದ್ರೆ ಬಹಳ ಶ್ರೇಷ್ಠ. ಈ ನವರಾತ್ರಿಯಲ್ಲಿ ಕುಂಕುಮದಿಂದನೂ ಕೂಡ ನೀವು ಅರ್ಚನೆಯನ್ನು ಮಾಡ್ಬೋದು.
ಅಥವಾ ದೇವಿಗೆ ಪ್ರಿಯವಾಗಿರುವಂಥ ಬಳೆಗಳು, ಗೋಮತಿ ಚಕ್ರ, ಕವಡೆ, ಕಮಲದ ಬೀಜ ಇವುಗಳನ್ನು ಕೂಡ ನೀವು ಬಳಸಿ ಅರ್ಚನೆಯನ್ನು ಮಾಡ್ಬೋದು. ಇನ್ನು ಇವಾಗ ಮೊದಲು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಹಾಗಾಗಿ ಕಳಸದ ಮುಂದೆ ನಮ್ಮ ಮನೇಲಿರುವಂತಹ ಗಣಪತಿ ವಿಗ್ರಹವನ್ನು ಇಟ್ಟು ಆ ಗಣಪತಿ ವಿಗ್ರಹಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆ ಹಾಗೆ ಹೂಗಳನ್ನು ಅರ್ಪಿಸಿ, ಸಿಕ್ಕಿದ್ರೆ ಗರಿಕೆಯನ್ನು ಕೂಡ ಇಟ್ಟು ನೀವು ಧೂಪವನ್ನು ತೋರಿಸಿ ಗಣಪತಿಯನ್ನು ಈ Navaratri ಪೂಜೆಯನ್ನು ನಾನು ಮಾಡ್ತಾಯಿದ್ದೀನಿ, ಈ Navaratri ಪೂಜೆ 10 ದಿನಗಳ ಕಾಲ ನಾನೇನು ಮಾಡ್ತೀನಿ ಅದರಲ್ಲಿ ಯಾವುದೇ ಒಂದು ವಿಘ್ನ ಬಾರದೇ ಇರಲಿ ಅಂತ ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿಕೊಂಡು ಅನಂತರ ನೀವು ದುರ್ಗಾ ಪೂಜೆಗೆ ಮುಂದುವರಿಬೇಕು. ದುರ್ಗಾ ಮಾತೆಯನ್ನು ಭಕ್ತಿಯಿಂದ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದುರ್ಗಾದೇವಿಗೆ ಧೂಪವನ್ನು ತೋರಿಸಿ ಆವಾಹನೆ ಮಾಡಿ ಅನಂತರ ದುರ್ಗಾದೇವಿಗೆ ಮಡ್ಲಕ್ಕಿಯನ್ನು ಇಡಬೇಕು. ಅಕ್ಕಿ, ಬೆಲ್ಲ, ಒಂದು ತೆಂಗಿನಕಾಯಿ, ಬಳೆ, ಬ್ಲೌಸ್ ಪೀಸು, ವೀಳ್ಯದೆಲೆ ಅಡಿಕೆ, ಹಣ್ಣು, ಹಾಗೆ ಗೌರಿ ಸಾಮಾನು ಅಂದರೆ ಬಾಗಿನದ ಸಾಮಾನಲ್ಲಿ ಕನ್ನಡಿ, ಬಾಚಣಿಗೆ, ಕಣ್ಕಪ್ಪು ಅದೆಲ್ಲ ಬರುತ್ತಲ್ಲ, ಅದನ್ನೆಲ್ಲದನ್ನು ಕೂಡ ದೇವಿಯ ಪಕ್ಕದಲ್ಲಿ ಪೀಠದ ಮೇಲೆ ಇಟ್ಟು ಆನಂತರ ಧೂಪವನ್ನು ತೋರಿಸಿ ದುರ್ಗಾ ಮಾತೆಯನ್ನು ಆವಾಹನೆ ಮಾಡಬೇಕು. ಎಲ್ಲದಕ್ಕೂ ಪೂಜೆಯನ್ನು ಮಾಡಬೇಕು. ಅಖಂಡ ದೀಪಕ್ಕೆ, ಕಳಸಕ್ಕೆ, ವಿಗ್ರಹಕ್ಕೆ, ಫೋಟೋಗೆ ಎಲ್ಲದಕ್ಕೂ ಕೂಡ ಪೂಜೆ ಮಾಡಿ ನಿಮ್ಮ ಕುಲದೇವ್ರಿಗೂ ಕೂಡ ಪೂಜೆಯನ್ನು ಮಾಡಿ ಅನಂತರ ನೀವು ಅರ್ಚನೆಯನ್ನು ಮಾಡಬೇಕಾಗತ್ತೆ. ನಾನಿವತ್ತು ಅಕ್ಷತೆಯಿಂದ ಅರ್ಚನೆಯನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವು ಕುಂಕುಮಾರ್ಚನೆ ಕೂಡ ಮಾಡ್ಬೋದು. ಕುಂಕುಮಾರ್ಚನೆ ಮಾಡೋದಕ್ಕೂ ಕೂಡ ನಿಮಗೆ ವಿಗ್ರಹ ಬೇಕು ಅಂತ ಏನಿಲ್ಲ. ಒಂದು ವೀಳ್ಯದೆಲೆ ಮೇಲೆ ಅಥವಾ ಒಂದು ತಟ್ಟೆಯ ಮೇಲೆ ಒಂದು ಕಾಯಿನನ್ನು ಇಟ್ಟು ಅದಕ್ಕೆ ಮೊದಲು ಅರ್ಶಿಣವನ್ನು ಹಾಕಿ ಆನಂತರ ಉಂಗುರದ ಬೆರಳಿನಿಂದ ಕುಂಕುಮವನ್ನು ದುರ್ಗಾ ಮಾತೆಯ ಅಥವಾ ಲಕ್ಷ್ಮೀ ಮಾತೆಯ ಅಷ್ಟೋತ್ತರವನ್ನು ಹೇಳಿಕೊಂಡು ಸ್ವಲ್ಪ ಸ್ವಲ್ಪನೇ ಕುಂಕುಮವನ್ನು ಹಾಕ್ತಾ ಅರ್ಚನೆ ಮಾಡೋದು. ಆ ಒಂದು ಅರ್ಚನೆ ಮಾಡಿರುವಂಥ ಕುಂಕುಮ ಏನಿದೆ ಅದಕ್ಕೆ ಸಾಕಷ್ಟು ಮಹತ್ವವಿರುತ್ತೆ, ಹಾಗೆ ಶಕ್ತಿಯುತವಾಗಿರುತ್ತೆ. ಅದನ್ನು ಪ್ರತಿದಿನ ಕೂಡ ನೀವು ಧರಿಸಿದ್ರೆ ತುಂಬ ಒಳ್ಳೆಯದಾಗತ್ತೆ. ಹಾಗೆ ನವರಾತ್ರಿಯಲ್ಲಿ ಲಲಿತಾದೇವಿ ಸಹಸ್ರನಾಮವನ್ನು ಓದೋದು ತುಂಬಾ ಒಳ್ಳೆಯದು. ಇವಾಗ ಅರ್ಚನೆ ಆದಮೇಲೆ ಮತ್ತೊಂದು ಸಲ ಧೂಪವನ್ನು ತೋರಿಸಿ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ನಾನಿವತ್ತು ಕೇವಲ ಹಣ್ಣನ್ನು ಇಟ್ಟಿದ್ದೀನಿ. ನೀವು ಪ್ರತಿದಿನ ಒಂದೊಂದು ನೈವೇದ್ಯ ಇರುತ್ತೆ. ಒಂದು ದಿನ ತುಪ್ಪದಲ್ಲಿ ಮಾಡೋದು, ಒಂದಿನ ಹಾಲಲ್ಲಿ ಮಾಡುವಂಥದ್ದು, ಒಂದಿನ ಸಕ್ಕರೆ ಬೆಲ್ಲದಲ್ಲಿ ಮಾಡುವಂಥದ್ದು, ಈ ರೀತಿ ಪ್ರತಿದಿನ ಒಂದೊಂದು ನೈವೇದ್ಯ ಇರುತ್ತೆ. ಆ ದಿನ ಏನು ನೈವೇದ್ಯ ಇರುತ್ತೋ ಅದನ್ನು ನೈವೇದ್ಯ ಮಾಡಿದ್ರೆ ಸಾಕಾಗತ್ತೆ. ನೈವೇದ್ಯ ಆದ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ಕರ್ಪೂರದಿಂದ ಆರತಿಯನ್ನು ಮಾಡಿದ ನಂತರ ಧೂಪವನ್ನು ತೋರಿಸ್ಬೇಕು. ಅದಾದ ನಂತರ ಕೊನೆಯಲ್ಲಿ ನೀವು ದೇವಿ ಮಹಾತ್ಮೆ ಬುಕ್ಕಿದ್ರೆ ಅದನ್ನು ಕೂಡ ಓದಿ ದೇವ್ರ ಮುಂದೆನೇ ಕೂತ್ಕೊಂಡು ಕೊನೆಯಲ್ಲಿ ಕೆಂಪು ನೀರಿನ ಆರತಿ ಮಾಡಬೇಕು ಪ್ರತಿದಿನ. ಆದರೆ ಕೆಂಪು ನೀರಿನ ಆರತಿ ಮಾಡಿದ್ಮೇಲೆ ದೇವರನ್ನು ವಿಸರ್ಜನೆ ಮಾಡೋ ಹಾಗಿಲ್ಲ, ಕೆಂಪು ನೀರಿನ ಆರತಿ ಮಾಡಬೇಕಷ್ಟೇ.
ಯಾಕಂದರೆ ಪ್ರತಿದಿನವೂ ಕೂಡ ನಾವು ದೇವಿಗೆ ಅಷ್ಟೋತ್ತರವನ್ನು ಹೇಳಿ ಅರ್ಚನೆ ಮಾಡಿರ್ತೀವಿ, ಹೊಗಳಿರ್ತೀವಿ, ದೇವಿಯನ್ನು ನೋಡಿರ್ತೀವಿ, ದೃಷ್ಟಿಯಾಗಿರುತ್ತಲ್ವ. ಹಾಗಾಗಿ ಪ್ರತಿದಿನ ಕೆಂಪು ನೀರಿನ ಆರತಿಯನ್ನು ಸಂಜೆ ಮಾಡಬೇಕಾಗತ್ತೆ. ಹಾಗೆ ನವರಾತ್ರಿಯಲ್ಲಿ ಮನೆಗೆ ಯಾರೇ ಹೆಂಗಸರು ಬಂದರು ಅಥವಾ ಮಕ್ಕಳು ಬಂದರು ಅವ್ರನ್ನ ಬರೀ ಕೈಯಲ್ಲಿ ಕಳಿಸ್ಬಾರ್ದು. ಅರಿಶಿನ ಕುಂಕುಮ ಹಾಗೆ ತಾಂಬೂಲವನ್ನು ಕೊಟ್ಟು ಕಳಿಸ್ಬೇಕು. ಮಕ್ಕಳು ಬಂದರೆ ಏನಾದರೂ ತಿನ್ನೋದಕ್ಕೆ ಆಗಿರ್ಬೋದು ಅಥವಾ ಅವ್ರಿಗೇನಾದರೂ ಒಂದು ಗಿಫ್ಟ್ ರೀತಿಯಲ್ಲಿ ಕೊಟ್ಟು ಕಳಿಸ್ಬೇಕು. ಇನ್ನು ನವರಾತ್ರಿಯಲ್ಲಿ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಹೊಸ್ತಿಲು ಪೂಜೆಯನ್ನು ಮುಖ್ಯವಾಗಿ ಮಾಡಬೇಕು. ಹೊಸ್ತಿಲಲ್ಲಿ ಪಾರ್ವತಿ ದೇವಿಯ ವಾಸಸ್ಥಾನ ಇರುತ್ತೆ ಅಂತ ಹೇಳ್ತಾರೆ, ಹಾಗೆ ಲಕ್ಷ್ಮೀ ದೇವಿಯ ವಾಸಸ್ಥಾನ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನವರಾತ್ರಿಯಲ್ಲಿ ಹೊಸ್ತಿಲು ಪೂಜೆಗೆ ವಿಶೇಷವಾದಂಥ ಮಹತ್ವವಿದೆ. ಒಂದು ದಿನವೂ ಕೂಡ ತಪ್ಪಿಸದೆ ಬೆಳಗ್ಗೆ ಸಾಯಂಕಾಲ ಹೊಸ್ತಿಲು ಪೂಜೆಯನ್ನು ಮಾಡಿ. ಇನ್ನು ನಾನು ಈ ವಿಡಿಯೋದಲ್ಲಿ ಮೊದಲನೇ ದಿನ ಅಖಂಡ ದೀಪವನ್ನು ಹಚ್ಚಿ ಕಳಸ ಸ್ಥಾಪನೆ ಮಾಡಿ ಅನಂತರ ದುರ್ಗಾ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ಮೊದಲನೇ ದಿನ ಈ ರೀತಿ ಪೂಜೆ ಮಾಡಿ ಮಾರನೇ ದಿನ ದೇವ್ರ ಮೇಲಿರುವಂತಹ ಹೂವನ್ನೆಲ್ಲ ತೆಗೆದು ನಿರ್ಮಾಲ್ಯ ಮಾಡಬೇಕು. ಅನಂತರ ಬೇರೆ ಹೂಗಳನ್ನು ಇಡಬೇಕು. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಹಳೆ ಹೂಗಳನ್ನು ತೆಗೆದು ಹೊಸ ಹೂ ಅಂದರೆ ಅವತ್ತಿನ ದಿನ ಯಾವ ಹೂಗಳಿರುತ್ತೋ ಆ ಹೂಗಳನ್ನು ದುರ್ಗಾಮಾತೆಗೆ ಕಳಸಕ್ಕೆ ಹಾಗೆ ಅಖಂಡ ದೀಪಕ್ಕೆ ಇಟ್ಟು ಅಲಂಕಾರವನ್ನು ಮಾಡಿ ಎರಡು ದೀಪಗಳು ದುರ್ಗಾಮಾತೆ ಮುಂದೆ ಏನು ಹಚ್ಚಿದ್ದೀವಿ ಆ ದೀಪಗಳನ್ನು ಎಣ್ಣೆ ಹಾಕಿ ದೀಪ ಹಚ್ಚಿ, ಹಾಗೆ ಅಖಂಡ ದೀಪಕ್ಕೆ ಎಣ್ಣೆ ಹಾಕಬೇಕು ಅಂತ ಅನಿಸಿದ್ರೆ ಎಣ್ಣೆ ಹಾಕಿ ಅನಂತರ ದೀಪಗಳನ್ನು ಹಚ್ಚಿ ಧೂಪವನ್ನು ಮಾಡಿ ಅರ್ಚನೆಯನ್ನು ಮಾಡಿ ಅವತ್ತಿನ ದಿನ ಯಾವ ನೈವೇದ್ಯ ಇರುತ್ತೋ ಆ ನೈವೇದ್ಯವನ್ನು ದುರ್ಗಾಮಾತೆಗೆ ಅರ್ಪಿಸಿ ಮಹಾಮಂಗಳಾರತಿಯನ್ನು ಮಾಡಿ ಕೆಂಪು ನೀರಿನ ಆರತಿ ಮಾಡಿದ್ರೆ ಅವತ್ತಿನ ಪೂಜೆ ಮುಕ್ತಾಯ ಆಗುತ್ತೆ. 9 ದಿನಗಳು ಕೂಡ ಬೇರೆ ಹೂಗಳನ್ನು ಇಡಬೇಕು, ಬೇರೆ ನೈವೇದ್ಯ ಇಡಬೇಕು. ಧೂಪ ದೀಪ ನೈವೇದ್ಯವನ್ನು ದೇವರಿಗೆ ತೋರಿಸಿ ಪೂಜೆಯನ್ನು ಸರಳವಾಗಿ ಮಾಡ್ಕೊತಾ ಹೋಗಬೇಕಾಗತ್ತೆ. ಇನ್ನು ನವರಾತ್ರಿಯಲ್ಲಿ ಬರುವಂಥ ಸರಸ್ವತಿ ಪೂಜೆಯ ದಿನ ಬುಕ್ಗಳನ್ನು ಇಟ್ಟು ಆ ದೇವಿಯ ಮುಂದೆ ಪೂಜೆ ಮಾಡಬೇಕು. ಆಯುಧ ಪೂಜೆ ದಿನ ಆಯುಧಗಳನ್ನು ಇಟ್ಟು ಪೂಜೆ ಮಾಡಬೇಕು. ಇನ್ನು ಕೊನೆಯ ದಿನ ವಿಜಯದಶಮಿ ದಿನ ವಿಶೇಷವಾಗಿ ದುರ್ಗಾ ಮಾತೆಯ ಪೂಜೆಯನ್ನು ಮಾಡಿ ಶಮಿ ವೃಕ್ಷದ ಪತ್ರೆಯನ್ನು ತಗೊಂಡು ಬಂದು ದೇವರಿಗೆ ಇಟ್ಟು ಅನಂತರ ನೀವು ಈ ಪೂಜೆಯನ್ನು ಅಂತ್ಯಗೊಳಿಸಬೇಕಾಗತ್ತೆ. ಯಾವ ರೀತಿ ವಿಸರ್ಜನೆ ಮಾಡಬೇಕು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಸಂಪೂರ್ಣ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಸುಂದರವಾದಂತಹ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.